Hello, welcome to our YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದೆ ಅಂತ ನೋಡ್ತಿದ್ದೀರಾ ವೀಡಿಯೋನ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ನಮ್ಮ ಸ್ವಲ್ಪ ಜೀನ್ಗೂ ಜೀನ್ ಹಾಕ್ಸ್ಕೊಂಬರ್ಬೇಕಿತ್ತು, ಹೋಗ್ತಾಯಿದ್ವಿ. ಜೀನ್ ಹಾಕ್ಸ್ಕೊಂಬರೋದು ಸ್ವಲ್ಪ ಲೇಟ್ ಆಯ್ತು, ಅವರು ಕರೆಂಟ್ ಇದ್ದಿಲ್ಲ, ಹಂಗಾಗಿ ಗಪ್ಚುಪ್ ಪಾನಿಪುರಿನ ನಮ್ಮ ಕೊಟ್ಟೂರಲ್ಲೇ ಆಗಿದೆ. ಸೊ ನಾನು ಟೇಸ್ಟ್ ಮಾಡಿದ್ದಿಲ್ಲ, ಹಾಗಾಗಿ ಟೇಸ್ಟ್ ಮಾಡೋಣ ಅಂತ ಹೋದೆ. ಒಂದೊಂದು ಥರ ವೆರೈಟೀಸ್ ವೆರೈಟೀಸ್ ಪಾನಿ ಇದ್ದಾವೆ, ನೀವು ಹೋಗಿ ನೋಡಿ, ಟೇಸ್ಟ್ ನೋಡಿ ಹೇಗಿದೆ ಅಂತಂದೇಳಿ. ಇದು ನೈಟು ನಮ್ಮ ಕೊಟ್ಟೂರಲ್ಲಿ ಆರ್ಕಿಸ್ಟ್ ಇತ್ತು. ಸೊ ಆರ್ಕಿಸ್ಟ್ ನೋಡುವ ಅಂತ ಹೋಗ್ತಾ ಬಂದಿದ್ದೀವಿ. ಇವು ಮಸ್ತ್ ಆರ್ಕಿಸ್ಟ್ ಅಂತೂ ತುಂಬ ಚೆನ್ನಾಗಿ ಪ್ರೋಗ್ರಾಮ್ ನಡೀತಿದ್ರು. ಈ ಹುಡುಗಿಯರಂತೂ ಫುಲ್ ಎಂಜಾಯ್ ಮಾಡಿಕೊಂಡು ಹಾಡು ಹೇಳಾಕರ ಫುಲ್ ಎಂಜಾಯ್ ಮಾಡ್ಕೊಂಡು ವಿಡಿಯೋ ಹುಡುಗಿಯರೆಲ್ಲ ಕುಣೀತಿದ್ರು. ನಮ್ಮ ಡಿ ಬಾಸ್ ಸಾಂಗ್ ಹಾಕಿ, ನಮ್ಮ ಡಿ ಬಾಸ್ ಸಾಂಗ್ ಹಾಕಿ ಅಂತಂದು ಮಸ್ತ್ ಮಸ್ತ್ ಮಾಡಾಕತ್ತಿದ್ರು ಡ್ಯಾನ್ಸ್.
ಒಲೆ ನಮ ಹಾಗೆ ಸಿನಿಮಾಗಳಲ್ಲಿ ಕೂಡ ನಟನೆ ಮಾಡಿದಂತ ನಿಮ್ಮ ಹೆಸರು?
ಇದು ಕಾಮಿಡಿ ನೋಡಿ.
ಸಿಂಹ.
ಸಿಂಹ.
ಆ, ಸಿಂಹ ಸಿಂಹ ಹೆಂಗ್ ಗರ್ಜನೆ ಮಾಡುತ್ತಾ?
ಸಿಂಹ ಗರ್ಜನೆ ಮಾಡು.
ಸಿಂಹ ಗರ್ಜನೆ ಮಾಡ್ತಾರ, ತೋರಿಸ್ತಾರ ಅವರು. ಜೋರಾಗಿ ಚಪ್ಪಾಳೆ ಬರಬೇಕು. ಸಿಂಹ ಗರ್ಜನೆ ಹೆಂಗ್ ಮಾಡುತ್ತಾ? ಇನ್ನೊಬ್ರು ಬರ್ರಿ, ಒಬ್ರು ಒಬ್ರು ಯಾರಾದ್ರೂ ಒಬ್ರು.
ಅಣ್ಣ.
ಹಾ, ಸಿಂಹ ಗರ್ಜನೆ.
ಇವ್ರು ಎದುರಿದ್ರೆ ಗೊತ್ತಿಲ್ಲ ನೋಡೋಣ.
ಹೆದರಿಕೆ ಬಾರ್ದು. ಸಿಂಹ ಗರ್ಜನೆ ಮಾಡ್ತಾ ಹೆದರಿಕೆ ಬಾರ್ದು.
ಇದು ಹೇಳ್ತ ನೋಡಿ.
ಹಾ.
ಹ್ಞೂ, ಇವ್ರಿಗೆ ಹೇಳೋಣ ಮತ್ತೆ ಹಂಗೆ.
ಹಾ, ನೀವು ಈ ಕಡೆ ಬರ್ರಿ, ಎದುರು ಮಾಡ್ರಿ. ಹಾ.
ಈ ಯಾವ್ದು ಅಂದಲ್ಲ?
ಸಿಂಹ.
ಸಿಂಹ.
ಹಾ, ಸಿಂಹ. ಸಿಂಹ ಗರ್ಜನೆಲ್ಲ ಹೇಳಿದ್ ನಾನು.
ಏ, ಮತ್ತೆ ಇದು ಯಾವ್ದಣ್ಣ?
ಎಮ್ಮೆ ಗರ್ಜನೆ ಅದ.
ಎಮ್ಮೆ ನೀದ?
ಸಿಂಹ ಗರ್ಜನೆ ಮಾಡು. ಏ, ಹೆದರಿಕೆ ಬಿಡು ಯಾವನಾರ ಅಲ್ಲ, ಸಿಂಹ ಗರ್ಜನೆ ಮಾಡು.
ಇಲ್ಲ, ಇವತ್ತು ಮಾಡ್ತೀನಿ ನೋಡಿ.
ಹಾರ್ಟ್ ಹಾರ್ಟ್ ಬೀಟ್ ಮತ್ತೆ ಹಾರ್ಟ್ ಪೇಷಂಟ್ ಇದ್ದಾರೆ, ಸತ್ತೋಗ್ಬಿಟ್ರ ಅಲ್ಲಿ ಅಪ್ಪ.
ಏ, ಅಂತಾರ ಅಂತಾರೆ ಯಾರು ಇದ್ರ ಇಲ್ಲಿ?
ಸಿಂಹ ಸಿಂಹ.
ಇಲ್ಲ.
ಸಿಂಹ ಗರ್ಜನೆ ಮಾಡು. ಏಯ್!
ಯಾಕಣ್ಣ?
ಏನಿದು? ಬೆಕ್ಕು.
ಏಯ್, ಬೆಕ್ಕು ಹೆಂಗಿರ್ತದೆ? ಸಿಂಹ ಮೀಸೆ ಅದಾವಲ್ಲ ಅದಕ್ಕೆ.
ಹಾ, ಸಿಂಹ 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 ಗರ್ಜನೆ ಮಾಡು.
ಹಾಂ, ಅದು ಸಿಂಹನ. ಸಿಂಹ ಗರ್ಜನೆ.
ಹಾ.
ಎದೆ ಗಟ್ಟಿ ಮಾಡ್ಕೆ ಫಸ್ಟ್. ಏ, ಗಟ್ಟಿ ಕುಂದ್ರ, ಸ್ಪೀಕರ್ ಮಗ್ಲದವು. ಯಾಕಣ್ಣ?
ಏಯ್, ಹೋಗಿ ಸಾಕು, ಬೇಡ. ಯಾವನಾರ ಸಾಯ ಬಿಡ್ದಿಟ್ಟಿ ಹಿಡ್ಕರ್ಲೇಪಿ. ಸಿಂಹ ಹೋಗದು ನೋಡ್ರಿ ಅವ ಬಳ್ಳಾಗ. ನಿನ್ನ ಹೆಸರೇನು? ಇಲ್ಲಿ ಹಿಡ್ಕೊ. ನಿನ್ನ ಹೆಸರೇನು?
ನಿತೀಶ್.
ನಿತೀಶ್, ಎಷ್ಟನೇ ಕ್ಲಾಸ್?
ಮೂರು.
ಮೂರು. ಎಷ್ಟನೇ ಕ್ಲಾಸ್?
First standard.
ನಿನ್ನ ಹೆಸರು?
ಹರ್ಷವರ್ಧನ್.
ಹರ್ಷವರ್ಧನ್.
ಏನ್ ನಿಂದಂತ ನಾವು? ನಿನ್ನ ಹೆಸರೇನು?
Chirayu.
ಮೆಲ್ಲ ಕೇಳು. ಎಷ್ಟನೇ class?
Third standard.
Third standard. ಬಾಚಿನ ನೀ. ನಿನ್ನ ಹೆಸರು?
ಕುಶಾಲ್.
ಕುಶಾಲ್. ಎಷ್ಟನೇ ಕ್ಲಾಸ್?
ಫಸ್ಟ್ನೇ ಕ್ಲಾಸ್.
ಫಸ್ಟ್ನೇ ಕ್ಲಾಸ್ ಅವ, ಒಂದನೇ ಕ್ಲಾಸ್. ಎಸ್, ಜೋರ ಚಪ್ಪಾಳೆ ಬರಲಿ. ಕುಶಾಲ್, one one two three ಟೆನ್ವರೆಗೆ ಹೇಳು.
One two three.
Ayyappa, program ಮುಗಿದು ಬಿಡುತ್ತೆ ಇಲ್ಲಿ. ಫಾಸ್ಟಾಗಿ ಹೇಳ್ಬೇಕು. One two three four five ಹಂಗೆ.
One two three four five six seven eight nine ten.
Super, ಜೋರ ಚಪ್ಪಾಳೆ ಬರಲಿ. ನೀನು ಕನ್ನಡದಲ್ಲಿ ಹೇಳು.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ಸೂಪರ್, ಜೋರ ಚಪ್ಪಾಳೆ ಬರಲಿ. ಈಗ ನೀನು ಇಲ್ಲಿ ಹಿಡ್ಕೊ, ಚೈನಾ ಭಾಷೆದಾಗ ಹೇಳು. ಬರಲ್ಲ, ನಾ ಕಲಿಸ್ಕೊಡ್ತೀನಿ. ಅಮ್ಮನ ಪಾತಾಯ ಅಪಾಟಿ ಕೇನ ಅಪಾತಾಯ. ಬಾಬಾ ಬಾಬಾ, ಎಷ್ಟು ಫಾಸ್ಟ್ ಇದ್ದೀರವ್ವ ನೀವು. ಹೇಳು, ಕನ್ನಡದಾಗ ಹೇಳು, ಕನ್ನಡದಾಗ ಹೇಳು.
One two three four five six.
Kannada ಸಾಕು, ನನ್ನ ಜನ್ಮ ಸಾರ್ಥಕ ಆತು. ಹಿಡ್ಕೊ, ಮೈಕ್ ಹಿಡ್ಕೊ. ಏನು ಕೇಳಲ್ವಾ? ಈಗ ನಾನು ಹೇಳ್ಕೊಟ್ಟಂಗೆ ನೀವು ಹೇಳ್ಬೇಕು. ಹೇಳ್ತೀರಲ್ಲ? ಹೇಳ್ತೀರಾ? ಒಂದು ಇಂಗ್ಲೀಷು, ಒಂದು ಕನ್ನಡ ಹೇಳ್ತೀರಾ? ಯಾರು ಹೇಳ್ತೀರಾ? ಕೈ ಎತ್ರಿ. ಆ ಹರ್ಷ ಹೇಳ್ತಾನೆ. ರೆಡಿ? ಒಂದು ಇಂಗ್ಲೀಷು, ಒಂದು ಕನ್ನಡ. ಒನ್, ಎರಡು, ತ್ರೀ, ನಾಲ್ಕು, ಫೈವ್, ಆರು, ಸೆವೆನ್, ಎಂಟು, ನೈನ್, ಹತ್ತು. ಹೇಳು. ಬರಲ್ಲ? ನಾ ಡ್ರೈವರ. ಇವು ಹೆಂಗ್ ಬರ್ತಾವ ಮತ್ತೆ? ಲಂಗ ದಾವಣಗ ಮಸ್ತ ಕಾಣ್ತಿ, ಈ ತಲಕ ಕರಿಬೇಡ ಮಾವ, ಚುಟು ಚುಟು ಅಂತೈತಿ ನನಗ, ಬಾಯಕ ತಿವಲಕ ನೀ ನಡಿ ನಡಿ. ಆ ಇಂಥವ್ ಕೇಳಬೇಡ್ರಿ. ಕಮಾನು ಡಾರ್ಲಿಂಗ್. ನಮ್ಮನ್ನ ನೋಡ್ರಿ ಮತ್ತೆ ಆಮೇಲೆ ಪಂಚಮಿ ಹಬ್ಬ. ಹಾ, ಪಂಚಮಿ ಹಬ್ಬ ಹೋತ್ ಬಿಡಿದು ಗಣಪನ ಹಬ್ಬ ಬಂದೈತಿ, ಅದನ್ನೇ ಕೇಳ್ತಿ ಅಂತಾರ ಅವ್ರು. ಹೌದಲ್ರ? ನಮ್ಮ ಮೂಲ ಜಾನಪದವನ್ನ ಕಲಿಬೇಕು. ಎಮ್ಮೋ ಎಮ್ಮೋ ಎಮ್ಮೋ, ಏನ್ ನೋಡಿಲ್ಲ ನೋಡಿದ. ನಮ್ಮ ಸಂಸ್ಕೃತಿನ ನಾವು ಕಲಿಸ್ಬೇಕು, ನಮ್ಮ ಮಕ್ಕಳಿಗೆ ನಮ್ಮ ಮೂಲ ಜಾನಪದವನ್ನ ಕಲಿಸ್ಬೇಕು ಅಂತ ಹೇಳ್ತಾ ಒಂದ್ಸಾರಿ ಜೋರ ಚಪ್ಪಾಳೆ. ನಿಮ್ಮಪ್ಪ ನಿಮ್ಮವ್ವ ಬಂದಾರ? ಮಮ್ಮಿ ಡ್ಯಾಡಿ
ಅಲ್ಲೇ ಇದ್ದಾರೆ.
ಅಲ್ಲೇ ಇದಾರೆ. ನೀನು
ಇಲ್ಲಿದ್ದಾರೆ.
ಇಲ್ಲೇ ಇದಾರ? ನನಗೆ ಹೆದರಿಕೆ ಆಗತ್ತೆ, ಇಲ್ಲೇ ಇದಾರ ಅಂದ್ರೆ ಹೆದರಿಕೆ ಆಗತ್ತೆ. ಯಾಕಂದ್ರೆ ಒಂದ್ ಎರಡು ಪ್ರಶ್ನೆ ಕೇಳ್ತ್ನು, ಈಜಿ ಪ್ರಶ್ನೆ ಕೇಳ್ತ್ನು, ಆಮೇಲೆ ಕೆಳಕಳದ ಬಾಲೆ ನೋಡ್ಕೊಂತನೋ ನಮ್ಮಪ್ಪ ನಮ್ಮವನ್ ಕರ್ಕೊಂಬಂದು ಒದಸ್ ನಿನ್ನ ಅನ್ಬಾರ್ದು. ಹಾ, ಈಜಿ ಪ್ರಶ್ನೆ. ನೀನು ಗಂಡೋ ಹೆಣ್ಣು?
ಗಂಡು.
ಹುಂಜನೋ ಕೋಳಿನೋ?
ಕೋಳಿ.
ನೀ ಗಂಡ ಹೆಣ್ಣು?
ಗಂಡು.
ಹುಂಜನೋ ಕೋಳಿನೋ?
ಕೋಳಿ.
ಹುಂಜ ಕೋಳಿ, ಎಮ್ಮೆ ಕೋಣ.
ಹುಂಜ.
ಎಸ್, ಕೋಣ. ಯಾವ್ರು ಕೋಣ?
ಕೊಟ್ಟೂರ್ದು.
ಎಸ್, ಜೋರ ಚಪ್ಪಾಳೆ ಬರಲಿ. ನಾವೇನೇ ಮಾತಾಡಿದ್ರು ತಮಾಷೆಗೆ ನಿಮ್ಮನ್ನ ನಗಲಿಸ್ಕೋಸ್ಕರ.
ಇವರು ಬೆಂಗಳೂರರಂತೆ ಡ್ಯಾನ್ಸ್ ಮಾಡೋರು. ಮೂರು ಜನ ಹುಡುಗಿಯರು, ಮೂರು ಜನ ಹುಡುಗರು ಬಂದಿದ್ದರು. ಸೊ ಡ್ಯಾನ್ಸ್ ಅಂತೂ ಸೂಪರ್ ಮಾಡಾಕತ್ತಿದ್ರು. ಜನ ಅಂತೂ ಎಷ್ಟು ಜೋಶಲ್ಲಿ ನೋಡ್ತಾಯಿದ್ರು ಅಂದರೆ ಮಸ್ತ್ ಮಸ್ತ್ ಡ್ಯಾನ್ಸ್ ಮಾಡಾಕತ್ತಿದ್ರು. ವೆರೈಟಿ ಸಾಂಗ್ಸ್ಗೆ, ಹುಡುಗಾಟ ಸಾಂಗ್ಸ್ಗೆ ಮಸ್ತ್ ಮಸ್ತ್ ಹುಡುಗರಂತೂ ಎಂಥ ಎಂಜಾಯ್ ಮಾಡಾಕತ್ತಾರಂದರೆ ನಾವು ಸಹ ಎಂಜಾಯ್ ಮಾಡಕ್ಕೆ ಎಂಜಾಯ್ ಮಾಡಾಕತ್ತಿದ್ವಿ. ನಮ್ಮ ಚಿನ್ನಿಗೆ ಅಂದರೆ ನಿದ್ದೆ ಬಂದ್ಬಿಡುತ್ತೆ. ಈಗ ಕಾಮಿಡಿ ಕೇಳಿ.
ಇಲ್ಲ ಸಾರಿಗೆ ಅದು ಯಾವತ್ತರ ಒಂದ್ ದಿನ ಬರ್ತಾರ, ಒಂದ್ ದಿನ ಬರ್ತಾರ, ಒಂಬತ್ತು ದಿನ ಕೈ ಕೊಡ್ತಾರ ಮಂಗ್ಯನ ಮಕ್ಳು. ಇಂಥ ನನ್ನ ಮಕ್ಳು ನನಗೆ ಗಂಟು ಬಿದ್ದಾರೆ. ಗೌರ್ಮೆಂಟ್ ನೌಕರಿ ಅವ್ರಿಗೆ ಕೇಳ್ತಾರೆ, ಏ ಯಾಕೆ ನಿಮ್ಮ ಮಕ್ಕಳ ಹಾಜರಿ ಸಂಖ್ಯೆ ಕಡಿಮೆ ಐತೆ ಅಂತೇಳಿ. ಅವ್ರಿಗೆ ಹೆಂಗ್ ಗೊತ್ತ್ರಿ? ನಾವು ನೋಡಿದ್ರೆ ಬೀದಿ ಬೀದಿ ಅಡ್ಡಾಡಿ ನಾವು ಕರ್ಕೊಂಬರಕ್ ಹೋಗ್ಬೇಕು. ಅವ್ರು ನೋಡಿದ್ರೆ ಮೂಲೆಯಾಗ ಮುಕ್ಕಟ್ನಾಗ ಅಡ್ಕೊಂಡ್ ಅವ್ರು ಕುಂದಿರ್ಬೇಕು ಅಲ್ರಿ. ಕೈ ಮುಗಿದು ಹೇಳ್ತೀನಿ ರೀ ಪಾಲಕ್ರೆ, ಅವ್ರನ್ನ ರೆಡಿ ಮಾಡಿ ಕಳಿಸ್ರಿ, ಬೈದು ಬುದ್ಧಿ ಹೇಳಿ ಕಳಿಸ್ಬೇಕ್ರಿ. ನೀವ ಹಂಗತೆ ಹೇಳಿದ್ರಿ ಹೆಂಗ್ರಿ? ಏ ಬರ್ತಾರ ನೋಡ್ರಿ, ಒಂದೊಂದು ಮುತ್ತ ಮುತ್ತ ರತ್ನಗಳು ತಗದ್ರಿ. ಇಂಥ ಮುತ್ತ ರತ್ನಗಳನ್ನ ಕೇಳಿ ತಪಸ್ಸು ಮಾಡಿ ಪಡಿಬೇಕು ನೋಡ್ರಿ ಇಂಥವ್ರು. ಬರ್ರಿ ಮಕ್ಕಳ ಬರ್ರಿ,
ಸರ್ ಒಳಗೆ ಬರೋಣ ಸರ್.
ಸ್ವಲ್ಪ ಒಳಗೆ ಬರ್ತೀಯ?
ಹಾಂ ಸರ್, ಬರಂದೆ ಒಳ್ಳೆ ಹೋಗ್ಬಿಡ್ತೀವಿ ಸರ್.
ಬೇಡ ಬ್ಯಾ ಹಾ ಒಕ್ಕಿದೆ ಪಾಮಗನ ಒಕ್ಕಿದೆ, ಹೋಗ್ಲಾರ್ದೆ ಮಾಡಿದೆ.
ಸರ್
ಬಾಯ್ಲಿ ಬರೋದು ಈಗ ಬಂದಲ್ಲ ಒಕ್ಕಿಲ್ರಿ ಸರ್, ಬ್ಯಾಡ ಅಂದ್ರೆ ಹೋಗ್ಬಿಡ್ತೀನಿ. ಎಲ್ಲಿ ಒಕ್ಕಿಲ್ಲ? ಯಾಕೆ ಲೇಟ್ ಆತ?
ಸರ್ ಸ್ವಲ್ಪ ಲೇಟ್ ಆಯ್ತು ಸರ್, ಸ್ವಲ್ಪ ತಡ ಆಯ್ತು ಸರ್,
ಯಾಕೆ ಲೇಟ್ ಆತು? ಎದಕ್ಕೆ ತಡ ಆತಲೆ?
ಸ್ವಲ್ಪ ಲೇಟ್ ಆಯ್ತು ಸರ್.
ಏ ಎದಕ್ಕೆ ಲೇಟ್ ಆತು ಅದನ್ನೇ ಕೇಳಕತ್ತಿದ್ ನನಗೆ. ಲೇಟ್ ಆತು ತಡ ಆತು ಎರಡು ಒಂದೇ ಒಂದೇ ಪದನ.
ಸರ್ ನಮ್ಮ ಮನ್ಯಾಗ ದೊಡ್ಡ ಜಗಳ ನಡೆದಿತ್ತು ಸರ್.
ಜಗಳ ಇರುತ್ತ?
ಹ್ಞೂ ಸರ್, ನಮ್ಮಪ್ಪ ನಮ್ಮ ಅವ್ವಗೆ ದೊಡ್ಡ ಜಗಳ ಸರ್.
ಎದ್ರ ಜಗಳ? ಹಾ, ಆ ಜಗಳದ ನೀ ಏನ್ ಮಾಡಕತ್ತಿದ್ದಿ?
ಸರ್ ನಾನು ನಿಂತು ನೋಡಕತ್ತೀನಿ ಸರ್.
ನೋಡ್ರಿ, ಯಾರ ಮಕ್ಕಳು ಬಿಡಿಸ ಬಿಡಿಸ್ತಾರಂತೆ ತಂದೆ ತಾಯಿ ಜಗಳ ಆಡದ್ನ, ಇವ ನಿಂತು ನೋಡಕತ್ತಿದ್ನಂತಿವ.
ಹ್ಞೂ ಸರ್.
ಆತು ಮಗನ ನೀನು.
ಸರ್ ಎದಕ್ಕೆ ಲೇಟ್ ಆತಂದ್ರ ನಮ್ಮ ಮನ್ಯಾಗ ದೊಡ್ಡ ಜಗಳ ನಡೀತು ಸರ್.
ಹಾಂ ರೀ, ಹಾಂ
ನನ್ನ ಬೂಟು ಒಂದು ನಮ್ಮ ಅಪ್ಪನ ಕಾಲ ಕೈಯಾಗಿತ್ತು ಸರ, ಇನ್ನೊಂದು ಬೂಟ್ ನಮ್ಮ ಅವನ ಕೈಯಾಗಿತ್ತು ಸರ.
ಹಾಂ,
ಅವರಿಬ್ಬರು ಬಡ್ದಾಡಿದ ಮೇಲೆ ಕೊಟ್ರು ಸರ, ಹೋಗಕ್ಕೆ ಬಂದು ಸರ್.
ಒಟ್ಟು ಅಂತೆ ಅಂತ ಬಂದಲ್ಲ ಜಾಣಾದಿ.
ಬಂದೀನಿ ಸರ್. ಕುಂದ್ರಲಿ
ಬರ್ರಿ ಒಳಗೆ ಬರ್ರಿ, ಕುಂದ್ರಿ.
ನೀವು ಬ್ಯಾಗ್ ತಂದಿಲ್ಲ ನೋಡ್ರಿ ಸರ್, ಇವ್ನು ಬ್ಯಾಗ್ ತಂದಿಲ್ಲ ಸರ್ ಇವನು.
ಏಯ್ ಓ ಯಾ ತಿಕ್ಕಾಡ್ತೀರಿ ಎಮ್ಗುಡಿ ತಿಕ್ಕಾಡ್ದಂಗ?
ಸುಮ್ ಕುಂದ್ರಲಿ.
ಏ ಕುಂದ್ರಿ, ಹಾಜಿರ್ ತಗೊಂತ ಹಾಜಿರ್ ಹೆಸ್ರು ಹೇಳ್ರಿ.
ಆ ಸರ್, ಎಸ್ ಸರ್, ಆ ಸರ್.
ಯಾರ ಹೆಸ್ರು ಕೂತ್ನವ್ರ ಹೆಸರನ್ರ? ಆ ಬಸವರಾಜ್ ಉಳ್ಳಾಗಡ್ಡಿ,
Yes sir.
ಮೆಣಸಿಕಾಯಿ ತಿಮ್ಮ.
Yes sir.
ಮೇಲೆ ಕಡೆ ಅದು ಸ್ಪೀಕರ್ ಹೋದಿತ್ತು. ಲೇ ಲೇ ತಿಮ್ಮ ನೋಡಿ, ಅವ್ನು ನೋಡಿ ಕಲೀಲಿ.
ಸರ್. ಯಾಕೆ ಸರ್?
ಓ ಬಸವರಾಜ್ ಉಳ್ಳಾಗಡ್ಡಿ ಅಂತ ಉಳ್ಳಾಗಡ್ಡಿ ಹೆಂಗೆ ಹಿಂದಿಟ್ಟ ನೋಡು.
ಹ್ಞೂ ಸರ್.
ನೀನು ಯಾಕೆ ಮೆಣಸಿಕಾಯಿ ಅಂತ ಮುಂದಿಟ್ಟಿಲ್ಲ ತಿಮ್ಮ?
ಸರ್ ಹಿಂದಿಟ್ರೆ ಉರಿತೈತೆ ಸರ್, ಅದಕ್ಕೆ ಮುಂದಿಟ್ಟು.
ಏನಾಕತಿ?
ಹಿಂದಿಟ್ರೆ ಉರಿತೈತೆ ಸರ್, ಅದಕ್ಕೆ ಅಡ್ಡ ಸರ್ ಮುಂದಿಟ್ಟಿನಿ ಸರ್.
ಆದ್ರೆ ನಿನ್ನಂತ ನಿಮ್ಮಂತ ಮಕ್ಕಳ ಕಡೆಗೆ ಪಾಠ ಮಾಡ್ತಲ್ಲ, ನಾನು ಉದ್ಧಾರ ಆದಂಗ.
ಏ ಸುಮ್ ಕುಂದ್ರಲೇ, ಚೂಡ್ದ ನೋಡ್ರಿ ಸರ್.
ಲೇ ಯಾವನ್ಲೇವ ಲೇ? ಏ ಯಪ್ಪ ಚೂಟ ಬಡಲಿ, ಅವ ಮೊದ್ಲ ಒಂದು ನಮೂನೆ ಅದನವ,
ಒದ್ದು ಬಿಡ್ತಾನಿಲ್ಲ
ದೊಡ್ಡ ಹೋದನವ, ಸಣ್ಣವನೇ ಅನುಸರಿಸ್ಕೋಬೇಕು. ಮುದೇ ಕೋಣಗೆಲ್ಲಿ ಅರವಾಗತ್ತಿಲ್ಲ.
ನಿನ್ ಬಾಯ ಮರ
ಏಯ್ ಇಲ್ಲ ಹೊಯ್ಕೇನಕತ್ತೀನಿ ಕಬ್ರಲ್ಲ ನಿನಗೆ.
ತಪ್ಪ
ತಪ್ಪಾತ್ ಮೋಸಡಿ ಅವನು ಬರೇ ದಟ್ಟ ನನ್ನ ಮಗ ಲೇ.
ಸರ್. ಮತ್ತೆ ಹೊಡಿತೀರಿ ಸರ್. ಏ ಕುರ್ಕುರ್ ಕೊಡ್ಸಲ್ಲ ಒಳ್ಳೆ ನಿನಗೆ.
ಲೇ ಯಪ್ಪ, ನೀವು ಕುರಿ ಕುರಿ ತಿಂದ ಕಿರಿಕಿರಿ ಮಾಡಕತ್ತೀರಿ.
ಇಲ್ಲ ಸರ್, ಪಾಠ ಮಾಡ್ರಿ ಸರ್.
ಹಾಂ ಪಾಠ ಮಾಡ್ತೀನಿ, ಇಲ್ಲಿ ಬಾ ಇಲ್ಲಿ.
ನಾ ದೂರ ಕುಂದ್ರು ಸರ್.
ಹಾಂ ದೂರ ದೂರ ಕುಂದ್ರಿ. ಲೇ ಇವ ತಿಮ್ಮ,
ಸರ್
ನಿನಗೆ ಕನ್ನಡ ಬರುತ್ತಲ್ಲಿ?
ಕನ್ನಡ ಬರ್ತ ಸರ್, ಎಲ್ಲ ಕ್ವಶನ್ ಕೇಳ್ರಿ ಸರ್, ನಾನು ಹೇಳ್ತೀನಿ ಸರ್.
ಗಣಿತನೂ ಬರುತ್ತೆ?
ಗಣಿತ ಬರ್ತ ಸರ್, ಗಣಿತ ಬರ್ತ ಸರ್.
ಗಣಿತ ಬರ್ತಾ? ಹಾಗಾದ್ರೆ ನಾ ಒಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡಿ.
ಕೇಳ್ರಿ ಸರ್.
ಎದ್ದಳ ಎದ್ದ ಎದ್ದಳಿ ಮತ್ತೆ ಕೇಳ್ತಾರಲ್ಲಿ.
ಎದ್ದಿಂದ್ರಿ ಸರ್, ಕೇಳ್ರಿ ಸರ್.
ಹಾಂ ನೆಟ್ಟಗೆ ನಿಂದ್ರು. ಹ್ಞೂ ನೈಂಟಿ ಪ್ಲಸ್ ನೈಂಟಿ ಎಷ್ಟಾಯ್ತು?
<laughs> ಅಷ್ಟು ಕೂಡ ಗೊತ್ತಿಲ್ಲ ಸರ್, ಫುಲ್ ಕ್ವಾರ್ಟರ್ ಆಯ್ತು ಸರ್.
ಲೇ ಯಾವ ಕ್ವಾರ್ಟರ್ ಬಗ್ಗೆ ಹೇಳಕತ್ತಿಲ್ಲ ನೀ? ನಾ ಕೂಡ್ಸಲಕ್ಕ ಕೇಳಕತ್ತಿಲ್ಲ ಲೇ ಮಬ್ಬ.
ಹಂಗೇನು ಸರ್, ನಮ್ಮಪ್ಪ ಮಾತಾಡ್ತಿರ್ತಾನೆ ಸರ್ ಮನ್ಯಾಗ ಕ್ವಾರ್ಟ್ರು ನೈಂಟಿ ಅಂತಂದು ಅದಕ್ಕೆ
ಹಾಂ ಹಾಂ ಅದು ಗುಂಗಿಡ್ದು ಬಿಡಕ್ ಮಗನ, ನೀನು ಅಂತ ಗೊತ್ತಾಗತ್ತೆ ಗೊತ್ತಾತು.
ಸರ್. ಹ್ಞೂ ಸರ್, ಇವನು ಕೇಳ್ರಿ ಸರ್, ಬರೀ ನನ್ನ ಕೇಳ್ತಿರಲ್ಲ
ಏಯ್ ಏಯ್ ಏ ಆತು, ಇವನ್ನ ಕೇಳ್ತೀನಿ ಎದ್ದಾಳಕ್ಕ. ಯಾವ ಸುಣ್ಣ ಬಡಿದ ಅಣ್ಣ ನೀ? ನಾನು ಸ್ಮಾರ್ಟ್ ನನಗೇನ ಸ್ಮಾರ್ಟ್ ಅದ ನೀವು. ಏ ಬೆಂಕಿ ಬಬಲಾದಿವ. ಏ ಕನ್ನಡದಾಗ ಒಂದು ಕ್ವಶನ್ ಕೇಳ್ತೀನಿ, ಹೇಳ್ತಿದ್ದೆ? ಹ್ಞೂ ರಾಮನು ರಾಮನು ಕಾಡಿಗೆ ಹೋದನು, ಇದು ಯಾವ ಕಾಲ?
ಭೂತಕಾಲ.
ಸರ್. ಸರ್ ಇವ ಬೂತಿ ತಗದ ನೋಡ್ರಿ ಸರ್.
ಅವೊಬ್ಬ ಭೂತ, ನೀನೊಬ್ಬ ದೂತ ಅಂದ್ರೆ ಲೇ ಅವ ರಾಷ್ಟ್ರ ಇರೋಣ, ನೀ ಹೇಳಾಗರ.
ಹೇಳಿ ಸರ್.
ರಾಮನು ಕಾಡಿಗೆ ಹೋದನು, ಇದು ಯಾವ ಕಾಲಪ್ಪ?
ಸರ್ ರಾಮನು ಕಾಡಿಗೆ ಹೋದನು, ಇದು ರಾಮನು ಸಾಯುವ ಕಾಲ ಸರ್.
ಹಾ ಹಾ
ಡೈರೆಕ್ಟ್ ಕೈಲಾಸ ಸರ್. ಎಲ್ಲಿ ಕಾಡಿಗೆ ಹೋದ್ರೆ ಎಲ್ಲಿ ಹುಲಿ ಸಿಂಹ ಇರ್ತಾವಲ್ಲ ಸರ್.
ಆತ್ ನೀನು ಸಾಯಿ ಹೊಡೆ ಕೊಟ್ಟು ತಗೊಂಡು ಎಲ್ಲರನ್ನ. ಲೇ
ಏ ಸುಮ್ಮ ಕುಂದ್ರಲೇ, ಚೂಡ್ತ ನೋಡ್ರಿ
ಲೇ ಯಾವ ಲೇ ಬರ್ರಿ.
ಇಲ್ಲಿ ಕುಂದ್ರ, ಅವನು ದೂರ ಬಿಟ್ಟು ಕುಂದ್ರ ಅವ ಮೊದಲ ಚಿದಕ ಚಿದಕದನವ.
ಹ್ಮ್, ನಮ್ಮ ನಮ್ಮ ಅಪ್ಪಗೆ ತಡಿ ಬಾ ಅಲ್ಲಿ.
ಏಯ್ ಲೇ ಹುಡುಗ, ಎದ್ದಳಿ ಮ್ಯಾಕ್ ಎದ್ದಳು ಎದ್ದಳಿ ನೀ. ಪಕ್ಷಿ ಹೆಸರು ಹೇಳಿ.
ಗಿಣಿ, ಕಾಗಿ, ಪಾರಿವಾಳ.
ಕೋಳಿ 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 ನೋಡೇ ಇಲ್ಲವ.
ಲೇ ನೀನು ಕೇಳಿನ ಅವನು ಕೇಳಿನ?
ಹಿಂಗೆ ತಪ್ಪ ಸರ್.
ಆಗಲೇ ಕೇಳಿದ್ರೆ ಹೇಳಲ್ಲ ಮಗನ. ಈಗ ಬರ್ತಾನ ನಡ್ಬರ್ಕ. ಏ ನೀ ಎದ್ದಾಳೆ.
ನೀವು ಬ್ಯಾಗ್ ಹಿಡ್ಕಲ್ ನೀವು ಅಜ್ಜಿ ಬಿಡುತ್ತೆ.
ಹ್ಞೂ
ಕೇಳ್ರಿ ಸರ್.
ಹಿಂದ್ಯಾಗ ಇಲ್ಲಿಂದ ಅಲ್ಲಿಗೆ ಹೋಗಕ್ಕೆ ಏನಂತಾರ?
ಹಾಂ ಸರ್. ಏ ಕುರ್ಕುರಿ ತಕ್ಕಂತ ನೋಡ್ರಿ ಸರ್ ನೀವು.
ಲೇ ನೀನು ಕುರಿ ಕುರಿ ಹಿಡಿಯಸ್ತಂದಿಲ್ಲ ಮರಿ.
ಹೇಳ್ರಿ ಸರ್.
ಹಾಂ ಹಿಂದ್ಯಾಗ ಹಿಂದ್ಯಾಗ ಹೇಳ್ತಿದ್ದೆ
ಹ್ಞೂ ಸರ್. ಇಲ್ಲ ಸರ್, ನಾನು ಪ್ರಾಣಿಗಳು ಹೇಳಿದ್ನಲ್ಲ ಸರ್, ನಾನು ಹೇಳ್ತೀನಿ ಸರ್.
ಪ್ರಾಣಿಗಳು ಹೇಳ್ತಿದ್ದೆ.
ಹ್ಞೂ ಸರ್.
ಹಾಂ ಆತು, ಪ್ರಾಣಿಗಳು ನೀನು ಹೇಳ.
ಸರ್ ಪ್ರಾಣಿಗಳು ಹೇಳಿನಲ್ಲ ಸರ್, ಮತ್ತೆ ಬೇರೆ ಕ್ವಶನ್ ಕೇಳ್ರಿ ಸರ್.
ಹೌದಾ?
ಹ್ಞೂ ಸರ್.
ಜಲಚರಗಳು ಎಂದರೇನು? ಇದನ್ನು ನಾಲ್ಕು ಉದಾಹರಣೆ ಕೊಡು ಮಗನೇ.
ಹ್ಞೂ ಸರ್. ಜಲಚರಗಳೆಂದ್ರೆ ನಾಲ್ಕು ಉದಾಹರಣೆ ಸರ್.
ಹಾಂ ಉದಾಹರಣೆ ಕೊಡು.
ಆಯ್ತು ಸರ್. ಜಲಚರಗಳೆಂದರೆ
ಎಸ್.
ಜಲಚರಗಳೆಂದರೆ ನಾವು ಸಾಮಾನ್ಯವಾಗಿ ಜಲಚರಗಳೆಂದರೆ ನಾವು
ಏ ಏನಂತಲೆ?
ತಡಿ ಸರ್, ಬರ್ತಾ ಇಲ್ಲ ಅದು. ಜಲಚರಗಳೆಂದರೆ ನಾವು ಸಾಮಾನ್ಯವಾಗಿ ನೀರಿನಲ್ಲಿ ವಾಸಿಸುವ ಜೀವಿಗಳಿಗೆ ಜಲಚರಗಳೆಂದು ಕರೆಯುತ್ತೇವೆ. ಉದಾಹರಣೆ ಎಷ್ಟು ಸರ್?
ಹಾಂ ಏ ನಾಲ್ಕಲೆ.
ನಾಲ್ಕು ಸರ್.
ಹ್ಞೂ
ಜಲಚರಗಳೆಂದರೆ ನೀರಿನಲ್ಲಿ ವಾಸಿಸುವ ಜೀವಿಗಳಿಗೆ ನಾವು ಸಾಮಾನ್ಯವಾಗಿ ಜಲಚರಗಳೆಂದು ಕರೆಯುತ್ತೇವೆ.
ಹಾಂ
ಉದಾಹರಣೆ ಒಂದು ಕಪ್ಪೆ, ಎರಡು ಕಪ್ಪೆ ಅಪ್ಪ, ಮೂರು ಕಪ್ಪೆ ತಂಗಿ, ನಾಲ್ಕು ಕಪ್ಪೆ ತಾಯಿ, ಐದು.
ಕಪ್ಪಿ ಕಪ್ಪಿ ಅಪ್ಪನ ನೀನ
ಸರ್ ನಿಮಗೆ ನಾಲ್ಕು ಬೇಕಂದ್ರೆ ಆರ್ಸೇರಿ ಸರ್.
ಅಲ್ಲಿ ಅದ ನಾಲ್ಕು ಬೇಕು. ಓಸ ಪಪ್ಪಿ ಫ್ಯಾಮಿಲಿ ತಂದಿಲ್ಲ ನೀನು?
ಸರ್ ನನಗೆ ಹಿಂಗೆ ವಿಜ್ಞಾನ, ಇಂಗ್ಲೀಷ್, ಕನ್ನಡ ಎಲ್ಲ ಬರ್ತದೆ ಸರ್. ಇಂಗ್ಲೀಷ್ ಬರ್ತದೆ, ಇಂಗ್ಲೀಷ್ ಕೇಳ್ರಿ ಸರ್ ಬೇಕಾದ್ರೆ ನೀವು.
ಇಂಗ್ಲೀಷ ಬರ್ತಾ?
ಇಂಗ್ಲೀಷ್ ಬರ್ತದೆ ಸರ್.
ಹಾಂ ಆಯ್ತು ಮಗನಗರ. ಅಕ್ ಅಮ್ಮನ ಅಕ್ಕನ ಅಕ್ಕನ ದೊಡ್ಡಮ್ಮಗೆ ಏನಂತಾರೆ? ಇದನ್ನ ಕನ್ನಡದಾಗ ಐತಿ, ಇದನ್ನ ಇಂಗ್ಲೀಷ್ನಾಗ ಹೇಳಿ.
ಅಮ್ಮ ಅಮ್ಮನ ತಂಗಿಗೆ ಚಿಕ್ಕಮ್ಮ, ಅಮ್ಮನ ಅಕ್ಕಗೆ ದೊಡ್ಡಮ್ಮ ಅಂತಾರೆ ಸರ್.
ಹಾಂ ಹಾಂ ಇದು ಕನ್ನಡದಾಗ ಐತಿ, ಕನ್ನಡದಾಗ ಹೇಳಿದೆ, ಇಂಗ್ಲೀಷ್ನಾಗ ಹೇಳ, ಇಂಗ್ಲೀಷ್ನಾಗ ಹೇಳಿ.
ಹ್ಞೂ ಸರ್. ಇಂಗ್ಲೀಷ್
ಬರ್ರಿ, ಚ ಚಪ್ಪಾಳೆ ಬಿಡ್ರಿ, ಚಪ್ಪಾಳೆ. ಇವತ್ತು ಇಂಗ್ಲೀಷ್ನಾಗ ಹೇಳ್ತಾನೆ ಒಟ್ಟು.
ಅಮ್ಮ ಅಮ್ಮ ಅಮ್ಮನ ತಂಗಿ ಚಿಕ್ಕಮ್ಮ, ಅಮ್ಮನ ಅಕ್ಕ ದೊಡ್ಡಮ್ಮ.
ಹಾಂ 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 ಇಂಗ್ಲೀಷ್ನಾಗ ಹೇಳಿ.
ಇದು ಇಂಗ್ಲೀಷ್ನಾಗ ಹೇಳ್ಬೇಕು ಸರ್. ಏನಂತಾರಲ್ಲ ನಮ್ಗೇನು ಗೊತ್ತಿಲ್ಲ ಸರ್, ದಡ್ಡಿವ ನಂಗೆ ಗೊತ್ತಿಲ್ಲ ಸರ್.
ಏಯ್ ಹಾಂ ನಿನಗಾರ ನಿನಗೇಟು ಗೊತ್ತ ಆಟ ಹೇಳು. ಹ್ಞೂ
ಅಮ್ಮ ಮಮ್ ಇಂಗ್ಲೀಷ್ನಾಗ ಸರ್ ಇದು.
ಹಾಂ ಹಾಂ ಮಾಮ್ ವೆರಿ ಗುಡ್, ಬರ್ರಿ ಚಪ್ಪಾಳೆ.
ಅಮ್ಮ ಮಮ್ ಚಿಕ್ಕಮ್ಮ ಮಿನಿಮಮ್, ದೊಡ್ಡಮ್ಮ ಮ್ಯಾಕ್ಸಿಮಮ್.
ಹಾಂ ಹಾಂ ಏ ತಡ್ಲೆ ತಡ್ಲೆ ಏನದು ಒಳ್ಳೆ ಒಳ್ಳೆ ಹೇಳು.
ಇನ್ನೊಮ್ಮೆ ಇನ್ನೊಮ್ಮೆ ಹೇಳು.
ಅಮ್ಮ, ಮಮ್, ಚಿಕ್ಕಮ್ಮ, ಮಿನಿಮಮ್, ದೊಡ್ಡಮ್ಮ, ಮ್ಯಾಕ್ಸಿ ಕರೆಕ್ಟ್.
ಹಾಂ ಹಾಂ ಎಲ್ಲೈತೆ ಮಿನಿಮಮ್? ಎಲ್ಲೈತೆ ಮಿನಿಮಮ್ ಎಲ್ಲೈತಿ?
ಮಿನಿಮಮ್ ಸರ್, ಸಣ್ಣದು.
ಓ ಹಿಂಗ
ಹ್ಞೂ ಸರ್,
ಆಯ್ತು, ಹೇಳು ಹೇಳು.
ಹ್ಞೂ ಸರ್, ಕರೆಕ್ಟ್ ಐತಿಲ್ಲ ಸರ್?
ಹಾಂ ಮುಗೀತಾ? ಹಾಂ ಹಿಂದಿ ಬರ್ತಾರೆ, ಹಿಂದಿ ಬರ್ತೈತೆ.
ಹ್ಞೂ ಸರ್. ಹಿಂದಿ ಬರ್ತೈತೆ ಸರ್, ಬರ್ತೈತೆ ಸರ್.
ಹಾಂ ಕೇಳ, ಇಲ್ಲಿಂದ ಅಲ್ಲಿಗೆ ಹೋಗಕ್ಕೆ ಏನಂತಾರೆ?
ಕೇಳ್ರಿ ಸರ್, ಕೇಳ್ರಿ ಸರ್. ನೀವು ಇಲ್ಲಿ ಬರ್ರಿ ಸರ್.
ಹಾಂ ಚಪ್ಪಾಳೆ ಚಪ್ಪಾಳೆ ಹೊಡ್ರಿ.
ನೀವು ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಸರ್.
ಅಲ್ಲಿಗೆ ಹೋಗ್ಬೇಕು, ಅಲ್ಲಿಗೆ ಹೋಗಿ. ಹ್ಞೂ
ಹಾಂ ಸರ್. ಇದ್ರಾಯೇ.
ವೆರಿ ಗುಡ್, ಭಾರಿ ಆನ್ಸರ್ ಮಾಡಿದ. ಹೊಡ್ರಿ ಈಗ ಚಪ್ಪಾಳೆ. ಹಾಂ
ಹಾಂ ಸರ್.
ಹ್ಞೂ
ಮತ್ತೆ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕೇನು ಸರ್?
ನಾ ಈಗ ಕೇಳ್ತನಪ್ಪ, ಕೇಳ್ತೀನಿ.
ಕೇಳ್ರಿ ಸರ್, ಕೇಳಿ.
ಅಲ್ಲಿಂದ ಇಲ್ಲಿಗೆ ಬರಕ್ಕೆ ಏನಂತಾರೆ?
ಹಾಂ ಸರ್. ಅಲ್ಲಿಂದ ಇಲ್ಲಿ ಬರ್ರಿ ಸರ್.
ಹಾಂ
ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಸರ್.
ಹಾಂ
ಆಪ್ ಇದ್ರಾಯಿ
ಇದ್ರ ಆಗಲೇ ಹೇಳಿದೆ.
ಹೇಳಿ.
ನೆಕ್ಸ್ಟ್ ಅವ್ರ ಕಾಮಿಡಿ ಮುಗ್ದಿಂದೆ ನಮ್ಮ ಡಿ ಬಾಸ್ ಸಾಂಗ್ ಸಾಂಗ್ ಹಾಕ್ಕೊಂಡು ಹುಡುಗಿಯರು ಹುಡುಗರು ಎಲ್ಲ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ, ನೀವೇ ನೋಡ್ತಿರ್ಬೋದು. ಹುಡುಗರು ಎಷ್ಟು ಕೇಕೆ ಹೊಡೆದು ಕೇಕೆ ಹೊಡೆದು ಅದು ನಮ್ಮ ಡಿ ಬಾಸ್ ಸಾಂಗೇ ಬೇಕಂತಂದು ಹಾಕಿಸ್ಕೊಂಡು ಕುಣಿತಿದ್ರು. ನೆಕ್ಸ್ಟ್ ಕಾಮಿಡಿ, ಕುಡುಕನ ಕಾಮಿಡಿ ಕೇಳಿ.
ಏ ಕುಡ್ಕ ಕುಡ್ಕ
ಕುಡುಕ ಕುಡುಕ ಅನ್ಬೇಡ ನೀನು, ಮದ್ಯಪಾನ ಪ್ರಿಯರು ಅನ್ಬೇಕು.
ಮತ್ತೇನು ಅನ್ಬೇಕು ನಿನಗೆ?
ಮಾಡಿ ಅದು ಹೆಂಗೈತೆ ಅಂದ್ರೆ ಕೇಳ್ರಿ ಹೇಳ್ತನ.
ಅದೇ ಹಂಗೈತ್ಲೆ ಹೇಳು.
ಮೊನ್ನೆ ನನ್ನ ಮೇಲೆ ಹತ್ತು ಲಾರಿ, ಇಪ್ಪತ್ತು ಬಸ್ಸು, ಮೂವತ್ತು ಕಾರ್ ಹೋದ್ರಿ ಸ್ಟೀಲ್ ಬಾಡಿಗೆ ಏನಾಗಿಲ್ಲ.
ಹಾಂ ಹಾಂ ಅದು ಹೆಂಗ್ಲೆ
ಅದು ಹೆಂಗಂದ್ರ ಅವು ಬ್ರಿಡ್ಜ್ ಮೇಲೆ ಹೊಟ್ಟಿದ್ವು, ನಾ ಬ್ರಿಡ್ಜ್ ಕೆಳಗಡೆ ಕುಡ್ಕಂತ ಕೂತಿದ್ದೆ.
ಸ್ಟೀಲ್ ಬಡಿ ಅನ್ನೋದು ಗೊತ್ತಾತ್ಲೆ.
ಸ್ಟೀಲ್ ಬಾಡಿ ಸರ್ ಇದ
ಹೌದು. ಹ್ಞೂ ಆಯ್ತು. ಏ ಏ ಏ ಬಾಯ್ ಬಾಯ್ ಮಾಡಬೇಡ, ಗಪ್ಪ ಇಲ್ಲಿ ಬರೆದು ಬಿಡ್ತಾರೆ ನಿನ್ನ. ಹಾಲು ಕುಡೀಲಿ, ಸರಿ ಕುಡಿಯೋದು ಬಿಟ್ಟು ಬಿಡ್ಲಿ ಅದನ್ನ.
ಏನ್ ಸರ್
ಹಾಲು ಕುಡಿಬೇಕು ನೋಡ್ರಿ, ಹಾಲು ಕುಡಿದು ಹೇಗೆ ಗಟ್ಟಿ ಮುಟ್ಟಿ ಆಗಿ.
ಹಾಲು ಕುಡಿದ್ರೆ ಗಟ್ಟಿ ಇದ್ರಿ ಏನ್ ಸರ್ ನೀವು?
ಹಾಂ
ಅಂದ್ರೆ ಸರಿ ಕುಡಿದ್ರೆ ವೀಕ್ ಇರ್ತಾರ, ಏನು ಕೆಲಸ ಆಗಲ್ಲ ಅಂದ್ರೆ.
ಹಾಂ ಹಾಂ ಮತ್ತೆ ಹೌದು, ನಾ ಹಾಲು ಕುಡಿತೀನಪ್ಪ.
ನೀವು ಹಾಲು ಕುಡಿತೀರಲ್ಲ ಸರ್, ಗಟ್ಟಿ ಇದ್ರಲ್ಲ ಸರ್, ಈ ಕಂಬ ಅಳ್ಳಾಡ್ಸಿರ್ ಹೋಗಿ
ಏ ಗಟ್ಟಿ ಇದ್ದೀನಿ ನಾನು. ಆಗಲ್ಲ, ನನ್ನ ಕೈಲಾಗಲ್ಲ,
ಆಗಲ್ಲ. ನಾನೇನಾರ ಒಂದು ಕ್ವಾರ್ಟರ್ ಮೇಲೆ ಇನ್ನೊಂದು ನೈಂಟಿ ಬಿಟ್ಟು ಹಿಂಗೆ ನೋಡಿಬಿಟ್ರೆ ಸಾಕು, ಅದು ಅಳ್ಳಾಡ್ತೈತಿ,
ಬರುತ್ತೆ ಮಾಡೋಣ.
ಚೆನ್ನಾಗಿ ಅಳ್ಳಾಡ್ತೈತಿ ಸರ್. ನಮ್ಮ ಸರ್ ನೀವು ಮಾಸ್ತರ್ ಆಗಿ ಸಣ್ಣರ್ ನಮ್ಗೆ ನಾಟಕ ರೀ.
ಇರ್ಲಿ ಇರ್ಲಿ ಇರ್ಲಿ, ಮ್ಯಾಕೆ ಇರ್ಲಿ, ಅದಾಳೆ ಇರ್ಲಿ ಅದಾಳೆ.
ಏ ಇಲ್ರಿ, ಏನ್ ಕಾಲ್ ಬೆಳಕತ್ತ ನನ್ ಕಡೆ
ನೀ ನಾಟಕ ಕಲಿಯಕ್ಕೆ ಬಂದೇನು ಇಲ್ಲಿ ಕುಡಿದು ಹಿಂಗೆ ಜೋಲಿ ಹೊಡ್ಯಕ್ಕೆ ಬಂದಿಲ್ಲ
ಸರ್? ಎಷ್ಟು ಚಂದ ಹಾಡಾಡಕತ್ತಾರ ಇಲ್ಲಿ ನಮ್ಮ ಸ್ವರ ಸಂಗಮ ಮ್ಯೂಸಿಕಲ್.
ನೀ? ಎದಕ್ಕೆ ಬಂದೆ?
ಏ ಸೂಪರ್ ಅಣ್ಣ, ಏ ಸೂಪರ್, ಏ ಅಯ್ಯೋ ಚಂದ.
ಸೂಪರ್.
ನೀವು ಹೇಳ್ದಂಗೆ ಹೇಳಿ ಸರ್, ಸೆಲೆಕ್ಟ್ ಆದ್ರೆ ನಾನು ನಾಟಕದಾಗ ಕರ್ಕೊಂಡು ಆಯ್ತು ಸರ್.
ಆಯ್ತಾಯ್ತು. ನಾನು ಯಾರು?
ನಿಮ್ಮಪ್ಪನ ಕೇಳ್ಬೇಕಪ್ಪ.
ಲೇ ಡೈಲಾಗ್ ಇದು, ಡೈಲಾಗ.
ಡೈಲಾಗ್ ಏನು ಸರ್?
ಹಾ ಡೈಲಾಗ್ ಇದು.
ಹೇಳ್ರಿ ಸರ್.
ಹಾ ನಾನಾರು
ನೀ ಯಾರು ನಂಗೇನೋ, ನೀ ಯಾರಾದ್ರೂ ನಂಗೇನು?
ಹಾಗಲಿಂದ ಹೊಡ್ಕೊಳಕತ್ತೀನಿ, ನಾಟಕ ಕಲಿತೇ ಇಲ್ಲ ನೀನು.
ಹಂಗೆ ಹೇಳ್ತೀನಿ ಸರ್, ಹೇಳ್ತೀನಿ ಡೈಲಾಗ್ ಏನ್ರಿ?
ಹೇಳ್ತಿಲ್ಲ ಮತ್ತೆ ನಾನು ಎಲ್ಲ ಕೇಳ್ತಿಲ್ಲ ಒಳ್ಳೆ.
ಡಾಕ್ಟರ್ ರಾಜ್ಕುಮಾರ್ ಡೈಲಾಗ್ ರೀ.
ಹಾ ಡಾಕ್ಟರ್ ರಾಜ್ಕುಮಾರ್ ಡೈಲಾಗ್ ತಗ.
ಹಾಂ ಹೇಳ್ರಿ, ಹೇಳ್ತೀನಿ ಸರ್, ಹೇಳ್ತೀನಿ.
ನಾನಾರು ಕಶ್ಯಪ ಬ್ರಹ್ಮನ ಮಗ.
ನಾನು ಯಾರು? ಕರಿಬಸಪ್ಪನ ಮಗ,
ಸಪ್ಪಲ್ಲೇ ಕಶ್ಯಪ ಬ್ರಹ್ಮನ ಮಗ.
ಕಾಶಪ್ಪನ ಮಗ.
ಆತ್ ಬಿಡು, ಕುಡಿದು ಅಲ್ಲೇ ಹೊಂಟದ್ದವ, ಸುಮ್ಮನೆ ಕೈ ಬಿಡಲ್ಲ, ನಾನು ತಡ್ಕೊಂಡಿದ್ದೀನಿ.
ಯಾಕ್ರಿ ಸರ್ ಕರೆಕ್ಟ್ ಇಲ್ಲ ಡೈಲಾಗ್? ಇಲ್ಲ, ಫಸ್ಟ್ಲಿಂದ ಹೇಳ್ರಿ ಸರ್, ಕರೆಕ್ಟ್ ಹೇಳ್ತೀನಿ ಈಗ.
ಫಸ್ಟ್ ಹೇಳ್ತಿದೆ, ನಾನಾರು ಕಶ್ಯಪ ಬ್ರಹ್ಮನ ಮಗ,
ಫಸ್ಟ್ಲಿಂದ ಹೇಳಿ ಸರ್. ನಾನಾರು? ಕಶ್ಯಪ ಬ್ರಹ್ಮನ ಮಗ, ಗರ್ಭವತಿ ಸುಜಾತ.
ತಿಥಿ ಗರ್ಭ ಸಂಜಾತ. ಏ ಏ ಕೈಯಾಗ ಏ ಯಪ್ಪ, ಗರ್ಭವತಿ ಸುಜಾತ ಅಲ್ಲದ, ತಿಥಿ ಗರ್ಭ ಸಂಜಾತ.
ಯಾಕ್ರಿ ಸರ್? ಹಾಂ ಯಾಕೆ ಕರೆಕ್ಟ್ ಹೇಳ್ತೀನಿ ಸರ್, ಫಸ್ಟ್ಲಿಂದ ಹೇಳ್ರಿ ಸರ್, ಎಲ್ಲ ಕರೆಕ್ಟ್ ಹೇಳ್ತೀನಿ ಸರ್.
ಗ್ಯಾರಂಟಿ ಹೊಡೆಸ್ತಾನ ನೀವ. ಏ ಇವತ್ತು
ಇನ್ನೊಂದು ನೈಂಟಿ ಹೇಳ್ಬೇಕು ಸರ್ ನೀವು.
ಸ್ಟಡಿ ಆಗಿಂದ್ರೆ ಈಗ ಫುಲ್ ಸ್ಟಡಿ, ಫುಲ್ ಸ್ಟಡಿ ಈಗ.
ಹಾಂ ಫುಲ್ ಸ್ಟಡಿ.
ಹಾಂ ಸ್ಟಡಿ. ನಾನಾರು ಕಶ್ಯಪ ಬ್ರಹ್ಮನ ಮಗ,
ನಾನ್ಯಾರು? ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾದ,
ತಿಥಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗಳ.
ಚಾ ಕುಡಿಯಲ್ ಬರ ಮೊಮ್ಮಗನ. You petrol pump,
English
you stupid scoundrel, you petrol pump. Correct master ತಪ್ಪ.
ಇಲ್ಲ ಇಲ್ಲ ಇಲ್ಲ, ಕ್ಷಮಿಸ್ಬೇಕು ಹೇಳ್ತಿದೆ.
ಏ ಪರ್ಫೆಕ್ಟ್ ಹೇಳ್ದೆ ಸರ್.
ಹ್ಞೂ ನಾನಾರು ಕಶ್ಯಪ ಬ್ರಹ್ಮನ ಮಗ, ತಿಥಿಗರ್ಭ ಸಂಜಾತ,
ನಾನಾರು? ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ.
ಚತುರ್ಮುಖ ಬ್ರಹ್ಮನ ಮೊಮ್ಮಗ ವಿಧಾತನಿಂದ ವಿಧಿವಾರವನ್ನೇ ಬದಲಾಯಿಸಿ.
ನಿನ್ನ ಹಣೆ ಬರನೇ ಸರಿ ಇಲ್ಲ. ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಹೇಳೋ ಮಾಸ್ತರ.
ಕಟ್ ಮಾಡಿ ಹೇಳ.
ಕುಡಿದಿರ್ತೀವಿ ಅಷ್ಟೇ ಹೆಲ್ಪ್ ಮಾಡಲ್ಲ ಅಯ್ಯೋ.
ಆಯ್ತಾ? ಹಾಂ ಕಟ್ ಮಾಡಿ ಎಟ್ಟಿಟ್ಟು ಹೇಳ್ತೀನಿ.
ಮತ್ತು ಇಂಗ್ಲೀಷ್ ಬೈಕ್
ಆಯ್ತು. ಚತುರ್ಮುಖ ಬ್ರಹ್ಮ ಏ ಹೇಳ್ತೀಯಾ ಇಲ್ಲಿಗ?
ವಿಧಾತನಿಂದ ವಿಧಿ ಬರ ಹಂಗೆ ಹೇಳ್ದ ಮಾಸ್.
ಹ್ಞೂ ಚತುರ್ಮುಖ ಬ್ರಹ್ಮನ ಮೊಮ್ಮಗ
ಹಾಂ, ಚಂದ್ರಮುಖ ಬ್ರಹ್ಮನ ಮೊಮ್ಮಗ,
ವಿಧಾತನಿಂದ ವಿಧಿ ಬರವನ್ನೇ ಬದಲಾಯಿಸಿ
ವಿಧಾತ್ರಿದ ವಿಧಿ ಬರವನ್ನೇ ಬದಲಾಯಿಸಿ ಮರಣ.
ಮರಣವನ್ನೇ ಮೆಟ್ಟಿ ನಿಂತ.
ಒಂದು ಬೂಟ ಒಂದು ಚಪ್ಪಲ,
ಯಾರು ಚಪ್ಪಲ್ ಕಳ್ದವ ನೀಲೆ?
ಒಂದು ಬೂಟ ಒಂದು ಚಪ್ಪಲ ಐತಿ.
ಯಾರು? ಏಯ್ ಅವನು ಅಂತ ವಾಕ್ಯ ಮಂದಿ ಐತಲ್ಲ,
ಏ ಯಾರು ಚಪ್ಪಲ್ ತಗಂದ್ರ ನಾನು?
ಕೊಬ್ಬರ ಎಲ್ಲ ಯಾವ ಚಪ್ಪಲ ಯಾವ ಬೂಟ್ ಅನ್ನೋದು ಹಾಕೆ ಮಾಡ್ಬಿಟ್ಟು ಒಟ್ಟು.
ಯಾರು ಹಾಕಿಂದ್ರಿ ನಾನು?
ಆತ ಮುಂದಿನ ಡೈಲಾಗ್ ಹೇಳೀಗ.
ಹೇಳ್ರಿ ಸರ್.
ನಾನಾರು
ಸರ್ ನೀನು ಯಾರು ಅವಾಗ್ಲಿಂದ ಗೊತ್ತಾಗತೈತಿ, ಇದೇನು ಲಾಸ್ಟ್ ನಡಕ್ಲಿಂದ ಹೇಳ್ರಿ ಸರ್.
ಹಾಂ ನಡಕದ.
ಈ ಮೂರನೇ ಸ್ಟೇಜ್ ಆದ ಸರ್ ನಿಮಗೆ, ಇನ್ನು ಮತ್ತೆ ನಾನು ಯಾರ ಉಂಟು ಸೆಂಟ್ರಲಿಂದ ಬರ್ರಿ ಸರ್.
ಹಾಂ ಆತ ತಗ ಹೇಳೀಗ. ಮರಣವನ್ನೇ ಮೆಟ್ಟಿ ನಿಂತ
ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ,
ಮಹಾವೀರ, ಅತಳ ವಿತಳ ಸುತಳ ಪತಳ ರಸತಳ ಮಹಾತಳ.
ಉಣ್ತಾಳ ತಿಂತಾಳ ಮಕ್ಕಂತಾಳ ಧಾರಾವಾಹಿ ನೋಡ್ತಾಳ. ಇಲ್ಲ ಹೇಳ್ರಿ ಸರ್, ಲಾಸ್ಟ್ ಅದ ಲಾಸ್ಟ್ ಲೈನ್ ಹೇಳ್ಬಿಡ್ರಿ ಸರ್.
ನೀ ಕ್ಯಾನ್ಸಲ್ ಡೈಲಾಗ್. ಉಂತಾಳ ತಿಂತಾಳ ಮಕ್ಕಂತಾಳ ದಾರ ಮಾಡ್ತಾಳ.
ಲೇಡೀಸ್.
ಕರೆಕ್ಟಾಗಿ ಹೇಳ್ಬೇಕು ಒಟ್ಟು.
ಏಯ್ ಬಕ್ ಬಕ್
ಕರೆಕ್ಟಾಗಿ ಹೇಳಿದ್ರೆ ಹೇಳ್ತೀನಿ, ಇಲ್ಲಾಂದ್ರೆ ಹೋಗ್ಬಿಡ್ತೀನಿ ನಾನು ಒಟ್ಟು.
ಹೇಳೋ.
ಆತಾಳ ವಿತಾಳ ಸುತ್ತಾಳ ರಸಾತಳ ತ ಮಹಾತಳ ಪಾತಾಳ ಪಾದದಡಿಯಲ್ಲಿ ತ- ತುಳಿದಿಟ್ಟ ಪರಾಕ್ರಮಶಾಲಿ.
ಹಾ ಇವೆಲ್ಲ ತುಳಿದಿಟ್ಟ ಪರಾಕ್ರಮಶಾಲಿ.
ತ ಇಲ್ಲಿ ಇದು ಮೊಹರಂ ಅಲ್ಲಪ್ಪ, ಗಣಪನ ಹಬ್ಬ ಐತಿ.
ನಿಂದು ವರ್ಕೌಟ್ ಆಗಲ್ಲ. ಇವು ಗೆಟ್ ಲಾಸ್ಟ್.
ಆತು, ಮತ್ತೆ ನಂದೇನು?
ಇವು ಪೆಟ್ರೋಲ್ ಪಂಪ್.
ಆತಾತು, ಮುಗಿತಾಗ ನಂದು ಮುಗೀತಿ, ನಿಂದು ಮುಗೀತು, ಬಾ.
ನಾನು ನಮ್ಮ ಅಣ್ಣನೊಂದು ಡೈಲಾಗ್ ಹೇಳೋಕಿನ್ ಬಾ ಇಲ್ಲಿ.
ಹೇಳು, ಯಾರು?
ನಮ್ಮ ಉತ್ತರ ಕರ್ನಾಟಕ ಹುಲಿ ರಂಗಭೂಮಿ ಕಲಾವಿದರು ರಾಜು ತಾಳಿಕೋಟೆ ಅಣ್ಣವ್ರು ಒಂದು ಡೈಲಾಗ್ ಹೇಳಿ.
ವಾವ್, ಸೂಪರ್, ಚಪ್ಪಾಳೆ. ರಾಜು ತಾಳಿಕೋಟೆ ಕೇಳಿರಲ್ಲ, ರಂಗಭೂಮಿ ಕಲಾವಿದರು ಹಾಗೂ ಸಿನಿಮಾ ನಟರು.
ಮೈ ಬಳ್ಳಾಗ ಜಸ್ಟ್ ಅಣ್ಣ ಚೂರು ರೆಕಾರ್ಡ್ ಅಣ್ಣ. ಅಣ್ಣಯ್ಯ ಅಣ್ಣಯ್ಯ ವಾರು.
ಅಣ್ಣಯ್ಯ.
ಭೂಮಿ ಕಲಾವಿದರು ರಾಜು ತಾಳಿಕೋಟೆ ಸ್ವಲ್ಪ ಧ್ವನಿ ತೊಂದರೆ ಆಗಿದೆ. ರೆಗ್ಯುಲರ್ ಶೋಗಳು ಇರೋದ್ರಿಂದ ದಯವಿಟ್ಟು ಧ್ವನಿಯಲ್ಲಿ ಏನಾದರೂ ವ್ಯತ್ಯಾಸ ಬಂದರೆ ಕ್ಷಮೆ ಇರಲಿ ಅಂತ ಹೇಳ್ತಾ ಉತ್ತರ ಕರ್ನಾಟಕದ ಕಲಿಯುಗದ ಕುಡುಕ ರಾಜು ತಾಳಿಕೋಟೆ ಅವರ ಒಂದು ಧ್ವನಿ ನಿಮ್ಮ ಮುಂದೆ ಕೇಳಿ. ಬೀಗರ ಬಜ್ಜರ್ ಬಂದಾರ, ಮಳ್ಳಿ ದಾನೆ ಕೇಳಬೇಕು, ಒಬ್ಬರು ಬಾಯಿಗೆ ಬರ್ದಲ್ಲ. ಬಂದ ತಟಕ ತಟಕ ಕುಡ್ದ ನೈಂಟಿ ಕುಡ್ದ ನಾಯಿ ಕೊಲ್ಲಿ ಆದಂಗ ಆಗಿರ್ತೇವ. ಅಲ್ಲಲ್ಲಿ ನಮ್ ನಮ್ಮ ಮ್ಯಾಳ ಕಲ್ತಿರ್ತೈತಿ. ಒಳಗಂದ್ರು ಕಸ್ಕೋತಾರ, ಹೊರಗಂದ್ರು ಕಸ್ಕೋತಾರ. ಅವ್ನವನು ನಾವು ಸೇದಿದ್ ಬೀಡಿ ನಾವ ಸೇದ್ಬಿಟ್ಟ ಮನೆಗೆ ಬಂದು ನೋಡ್ಬೇಕು, ಇವ್ರ ಮೋತಿ ಇಂತಿಂತಾವಾಗಿರ್ತಾವ. ಈಗ ನೆನಪ ತನ್ನ ಮನೆ ನಿನಗ ಅಯ್ಯೇ ಇವನು ದುರ್ಗೋನ್ ಮ್ಯಾನ್ ಬರ್ಲಿ ಎಂತೆಂತವ್ ಕೈ ಎಂತೆಂತ ಬರ್ತಿದ್ದಕ್ಕೆ ಯಾಕೆ ಬರಲ್ಲ.
ಅದನ್ನು ಕಾಮಿಡಿ ನೋಡಿ ನಾವು ಮನೆಗೆ ಬರೋಷ್ಟೊತ್ತಿಗೆ ನಮ್ಮ ಚಿನ್ನಿನೂ ಮಲ್ಕೊಂಡಿದ್ಲ. ಹಾಗಾಗಿ ಇನ್ನೊಂದು ಸಾ ಇನ್ನೊಂದು ಅದಾದಮೇಲೆ ಅದೊಂದು ಸಾಂಗು, ಆಮೇಲೆ ಕಾಮಿಡಿ ನೋಡಿ ನಾವು ಮನೆಗೆ ಬಂದ್ಬಿಟ್ಟಿವಿ.
ಏ.
ಆಗಲೇ ನಾವು ಬಂದಾಗ ಲೆವೆನ್ ಓ ಕ್ಲಾಕ್ ಆಗಿತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.